ರಾಜ್ಯಸಭಾ ಚುನಾವಣೆಯ ಫಲಿತಾಂಶದ ನಂತರ ವಿಧಾನಸೌಧದಲ್ಲಿ ನಸೀರ್ ಹುಸೇನ್ ಬೆಂಬಲಿಗರು ಪಾಕ್ ಪರ ಘೋಷಣೆ ಕೂಗಿದ್ದಾರೆ ಎಂದು ಆರೋಪಿಸಿ ಇಂದು ಆನೇಕಲ್ ಪಟ್ಟಣದ ರಾಘವೇಂದ್ರ ವೃತ್ತದಲ್ಲಿ ಬಿಜೆಪಿ ಕಾರ್ಯಕರ್ತರು ನಜೀರ್ ಹುಸೇನ್ ಹಾಗೂ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನೆ ನಡೆಸಿದರು. ಕೂಡಲೇ ಪಾಕ್ ಪರ ಘೋಷಣೆ ಕೂಗಿರುವ ಕಾಂಗ್ರೆಸ್ ಕಾರ್ಯಕರ್ತರನ್ನ ಬಂಧಿಸಬೇಕು ಎಂದು ಬಿಜೆಪಿಯವರು ಆಗ್ರಹಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಆನೇಕಲ್ ಮಂಡಲದ ಬಿಜೆಪಿ ಅಧ್ಯಕ್ಷ ನಯನಹಳ್ಳಿ ಮುನಿರಾಜುಗೌಡ, ಬಿಜೆಪಿ ಮುಖಂಡರಾದ ಯಂಗಾರೆಡ್ಡಿ, ರಾಮಕೃಷ್ಣ, ರಾಧಾಕೃಷ್ಣ, ಶ್ರೀನಾಥ್, ನರಸಿಂಹಾರೆಡ್ಡಿ, ತಿಮ್ಮರಾಜು, ರವಿ, ಕೃಷ್ಣಮೂರ್ತಿ, ದಿನ್ನೂರು ರಾಜು, ಕೀರ್ತಿ ಪ್ರಸಾದ್, ವೆಂಕಟಸ್ವಾಮಿ ಮತ್ತು ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.
ಬಂಧಿಸಿ, ಬಂಧಿಸಿ, ದೇಶದ್ರೋಹಿಗಳು ಬಂಧಿಸಿ, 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 ದೇಶದ್ರೋಹಿಗಳು ಬಂಧಿಸಿ, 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 ದೇಶದ್ರೋಹಿಗಳು ಬಂಧಿಸಿ, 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 ದೇಶದ್ರೋಹಿಗಳು ಬಂಧಿಸಿ. ಕಾಂಗ್ರೆಸ್ ಸರ್ಕಾರಕ್ಕೆ, ಪಾಕಿಸ್ತಾನ ಪರವಾಗಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಪರವಾಗಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪಾಕಿಸ್ತಾನದ ಪರವಾಗಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪಾಕಿಸ್ತಾನದ ಪರವಾಗಿರುವ
ಕಾಂಗ್ರೆಸ್ ನಾಯಕರುಗಳಿಗೆ, ಪಾಕಿಸ್ತಾನ ಪರ ಇರುವ ಕಾಂಗ್ರೆಸ್ ನಾಯಕರುಗಳಿಗೆ, ಪಾಕಿಸ್ತಾನ ಪರ ಘೋಷಣೆ ಕೂಗಿದ ಕಾಂಗ್ರೆಸ್ ನಾಯಕರುಗಳಿಗೆ, ದೇಶದ್ರೋಹಿ ಕಾಂಗ್ರೆಸ್ಗೆ.
ಕಾನೂನಂತೆ ಕಾನೂನು, ಇವರಪ್ಪಂತೆ ಕಾನೂನು, ಕಾನೂನಂತೆ ಕಾನೂನು,
ಇವರಪ್ಪಂತೆ ಕಾನೂನು.
ನಾಡದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ, ನಾಡದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಪಾಕಿಸ್ತಾನ ಪರ ಇರುವ ಕಾಂಗ್ರೆಸ್ ಸರ್ಕಾರಕ್ಕೆ
ದೇಶದ್ರೋಹಿಗಳ ಬಂಧಿಸಿ, ದೇಶದ್ರೋಹಿಗಳ ಬಂಧಿಸಿ, ದೇಶದ್ರೋಹಿಗಳ ಬಂಧಿಸಿ.
ಬಂಧಿಸಿ, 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 ಪಾಕಿಸ್ತಾನ ಪರವಿರುವ ಕಾಂಗ್ರೆಸ್ ಸರ್ಕಾರಕ್ಕೆ
ತೊಲಗಲಿ, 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 ತೊಲಗಲಿ,
ದೇಶ ವಿರೋಧಿ ಸರ್ಕಾರ ತೊಲಗಲಿ, ದೇಶದ್ರೋಹಿ
ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ, ನಾಡದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಪಾಕಿಸ್ತಾನ ಪರವಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ದೇಶದ್ರೋಹಿ ಕಾಂಗ್ರೆಸ್ ಮುಖಂಡರುಗಳಿಗೆ.
ಪಾಕಿಸ್ತಾನದ ಪರ ಘೋಷಣೆ ಕೂಗಿದವರಿಗೆ, ಪಾಕಿಸ್ತಾನದ ಪರ ಘೋಷಣೆ ಕೂಗಿದವರಿಗೆ, ಪಾಕಿಸ್ತಾನದ ಪರ ಘೋಷಣೆ ಕೂಗಿದವರಿಗೆ.
ನಿನ್ನೆ ನಡೆದಂಥ ರಾಜ್ಯಸಭಾ ಚುನಾವಣೆಯಲ್ಲಿ ಆಯ್ಕೆಯಾದ ನೂತನ ರಾಜ್ಯಸಭಾ ಸದಸ್ಯರಾದಂಥ ನಾಸೀರ್ ಹುಸೇನ್ ರವರ ಬೆಂಬಲಿಗರು ಪವಿತ್ರವಾದ ವಿಧಾನಸೌಧದಲ್ಲಿ ದೇಶದ್ರೋಹಿ ಹೇಳಿಕೆ ನೀಡುವ ಮುಖಾಂತರ ಭಾರತ ಮಾತೆಗೆ ಅವಮಾನ ಮಾಡಿದ್ದಾರೆ. ನಮ್ಮ ಬದ್ಧ ವೈರಿಯಾದಂಥ ಪಾಕಿಸ್ತಾನಕ್ಕೆ ಜೈಕಾರ ಕೂಗುವ ಮುಖೇನ ಈ ನೆಲದಲ್ಲಿ ಹುಟ್ಟಿ ಭಾರತದ ಮಣ್ಣಿನಲ್ಲಿ ಬದುಕುತ್ತಿರುವ ಇವರು ಪಾಕಿಸ್ತಾನದ ಪರ ಘೋಷಣೆಗಳನ್ನು ಕೂಗಿ ಭಾರತ ಮಾತೆಗೆ ಅವಮಾನ ಮಾಡಿದ್ದಾರೆ. ಈಗಲೇ ತಕ್ಷಣ ಅವರು ರಾಜ್ಯಸಭಾ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಬೇಕು. ಅದೇ ರೀತಿ ಅವರ ಬೆಂಬಲಿಗರನ್ನು ಮತ್ತು ಪಾಕಿಸ್ತಾನಕ್ಕೆ ಬೆಂಬಲ ಕೂಗಿದವರನ್ನು ತಕ್ಷಣ ಬಂಧಿಸಿ ಈಗಲೇ ಅವರನ್ನು ತಕ್ಷಣ ಬಂಧಿಸಬೇಕಂತೇಳಿ ಭಾರತೀಯ ಜನತಾ ಪಾರ್ಟಿ ಆನೇಕಲ್ ಮಂಡಲದಿಂದ ಒತ್ತಾಯ ಮಾಡ್ತಾ ಇದ್ದೀರಿ. ನಮ್ಮ ನೆಲದ ಅನ್ನವನ್ನು ತಿಂದು ನಮ್ಮ ದೇಶದಲ್ಲಿ ಬದುಕುತ್ತಿರುವವರು ನಮ್ಮ ದೇಶದ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಘಾತಕ ಶಕ್ತಿಗಳು ಹಾಗೂ ರಾಜ್ಯ ಸರ್ಕಾರದ ಕುಮ್ಮಕ್ಕು ನೀಡುತ್ತಿರುವಂಥ ಮುಖ್ಯಮಂತ್ರಿಗಳಿರ್ಬೋದು, ಅವರ ಸಚಿವ ಸಂಪುಟ ಇರ್ಬೋದು, ಎಲ್ಲರೂ ಸಹ ತಕ್ಷಣ ಗೃಹ ಸಚಿವರ ಸಮೇತವಾಗಿ ಈ ತಕ್ಷಣ ಅವರನ್ನು ಬಂಧಿಸಬೇಕು. ನಾಡದ್ರೋಹಿ ಕೆಲಸ ಮಾಡುತ್ತಿರುವ ಇವರಿಗೆ ತಕ್ಷಣ ಜನ ಇದಕ್ಕೆ ಪ್ರತಿಫಲವಾಗಿ ಮುಂದಿನ ದಿನಗಳಲ್ಲಿ ಉತ್ತರ ನೀಡ್ತಾರೆ. ಆಗ ಈಗ ಹೇಳಿರುವಂಥ ಪಾಕಿಸ್ತಾನ ವಿರುದ್ಧ ಪರ ಕೂಗಿರುವಂಥ ಜಯಕಾರ ಕೂಗಿರುವವರನ್ನು ತಕ್ಷಣ ಬಂಧಿಸಿ ಅವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ಆನೇಕಲ್ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀನಿ.
ನಿನ್ನೆ ನಡೆದ ರಾಜ್ಯಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸತಕ್ಕಂಥ ನಾಸಿರ್ ಹುಸೇನ್ ಪ್ರೆಸ್ ಕಾನ್ಫರೆನ್ಸ್ ಮಾಡುವಾಗ ಅವನ ಬೆಂಬಲಿಗರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಸುಮಾರು 5-6 ಜನ ಘೋಷಣೆ ಕೂಗಿರೋದು ಅಂದರೆ ಇಡೀ ದೇಶದ ದಿಗ್ಭ್ರಮೆ ಆಗುತ್ತೆ. ಆ ಘೋಷಣೆ ಕೂಗುವ ಸಂದರ್ಭದಲ್ಲಿ ಒಬ್ಬ ನಿಮ್ಮಂಥ ಪ್ರೆಸ್ನವರು, ಸರ್ ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅಂದಿದ್ದಕ್ಕೆ, ಏಯ್ ಯಾರು ನೀನು ಹೋಗೋ ಆಚೆ ಅಂತ ನೀವು ಧಮಕಿ ಹಾಕಿದ್ದಾರೆ ಈ ಪ್ರೆಸ್ನವ್ರಿಗೆ. ಅವನು ಅಂಥ ಒಂದು ನೀಚ ಪಾಕಿಸ್ತಾನಿ ಪರ ಇರುವಂಥ ವ್ಯಕ್ತಿಯನ್ನ ಕಾಂಗ್ರೆಸ್ನವರು ರಾಜ್ಯಸಭಾ ಸದಸ್ಯರು ಮಾಡಿದ್ದಾರೆ. ಅವನಿಗೆ ತಕ್ಷಣ ರಾಜ್ಯಸಭಾ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಯಾರು ಘೋಷಣೆ ಕೂಗಿದ್ರು ಅವನ ತಕ್ಷಣ ಇನ್ನೂ ಬಂಧಿಸಲಿಲ್ಲ ಅಂತ ಕಾಣುತ್ತೆ, ತಕ್ಷಣ ಬಂಧಿಸಿ ಅವನ ಪಾಕಿಸ್ತಾನ ಕಟ್ಟಬೇಕು. ಇಲ್ದಿರ ಈ ಜನ ಈ ಕಾನೂನುಗಳಿಗೆ ಬಲ ಇರಕ್ಕಿಲ್ಲ. ಆದ್ದರಿಂದ 75 ವರ್ಷದಲ್ಲಿ ಬಹುಶಃ ಯಾರು ಕಂಡು ಕೇಳಿರತಕ್ಕಂಥ ಒಂದು ಘೋಷಣೆಗಳನ್ನ ಅದರಲ್ಲಿ ವಿಧಾನಸೌಧದಲ್ಲಿ ಒಳಗಡೆ ಪ್ರೆಸ್ ಕಾನ್ಫರೆನ್ಸ್ ಆಗಿರೋ ಕೂಗಿರೋದಂದ್ರೆ ನಿಜವಾಗಿ ಸಿದ್ದರಾಮಯ್ಯ ಸರ್ಕಾರ ತಲೆ ತಗ್ಗಿಸ್ಬೇಕು. ತಕ್ಷಣ ಅವನ್ನ ಅಲ್ಲೇ ಸಸ್ಪೆಂಡ್ ಮಾಡಬೇಕಾಗಿತ್ತು. ರಾಜ್ಯಸಭೆ ರದ್ದು ಮಾಡಿದ್ದೀವಿ ಅಂತ ನಾಚಿಕೆ ಇಲ್ಲದಿರ್ತಕ್ಕಂಥ ಸರ್ಕಾರ ಇವತ್ತು ದಿವಸ ನಡೀತಾ ಇದೆ. ತುಷ್ಟೀಕರಣ ಏನು, ಮುಸಲ್ಮಾನರ ತುಷ್ಟೀಕರಣ ಯಾವ ಲೆವೆಲ್ಗೆ ಬಂದಿದೆ ಅಂತಂದ್ರೆ ಇವತ್ತು ದಿವಸ ವಿಧಾನಸೌಧದ ಒಳಗಡೆ ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂಥ ದ್ರಾಷ್ಟ್ರ ಬಂದಿದೆ ಅಂದಾಗ ನಾಳೆ ಬೆಳಿಗ್ಗೆ ಯಾವ ಥರ ಈ ಜನಾಂಗ, ಈ ಮೈನಾರಿಟೀಸ್ ನಡ್ಕೊಳ್ಬೋದು ಅಂತ ಜನ ಯೋಚನೆ ಮಾಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಉತ್ತರ ಮುಂದೆ ಬರೆಯುವ ಪಾರ್ಲಿಮೆಂಟ್ನಲ್ಲಿ ಬಿಜೆಪಿ 28ಕ್ಕೆ 28 ಸೀಟು ಗೆದ್ದು ಅವರಿಗೆ ಉತ್ತರ ಕೊಡುತ್ತೆ ಅಂತ ಈ ಮೂಲಕ ನಾನು ಜನಗಳನ್ನ ಅವ್ರಿಗೆ ಎಚ್ಚರಿಕೆ ಕೊಡ್ತಾ, ಇಂಥ ದೇಶದ್ರೋಹಿಗಳು ಬಹುಶಃ ವಿಧಾನಸೌಧದ ಒಳಗಡೆ ಎಲ್ಲ ಆನೇಕಲ್ಲಲ್ಲೂ ಇರ್ತಾರೆ, ಎಲ್ಲೆಲ್ಲೂ ತುಂಬಿದ್ದಾರೆ. ಹೋದಾಗ ಇಂಥ ಸಂದರ್ಭಗಳಲ್ಲಿ ಅವರ ಮುಖವಾಡ ಬರುತ್ತೆ. ಆದ ತಾವುಗಳೆಲ್ಲರೂ ಸಹ ಇವತ್ತಿನ ದಿವಸ ಭಾರತ ಮಾತೆಯನ್ನು ಸದೃಢಗೊಳಿಸಬೇಕು, ದೇಶ ಸುಭದ್ರವಾಗಿರ್ಬೇಕಂದ್ರೆ ಮೂರನೇ ಸಲ ಮೋದಿನ ಪ್ರಧಾನಮಂತ್ರಿ ಮಾಡಿ ಈ ದೇಶಕ್ಕೆ ಬಲ ತುಂಬಬೇಕು ಅಂತ ನಾನು ಈ ಮಾಧ್ಯಮದ ಮುಖಾಂತರ ಸಾರ್ವಜನಿಕರಿಗೆ ಮನವಿ ಮಾಡ್ತೇನೆ.
ಇನ್ನು ನಿನ್ನೆ ನಡೆದಂತಹ ಒಂದು ದೇಶ ವಿರೋಧಿ ನೀತಿಯನ್ನು ಖಂಡಿಸೋದಕ್ಕೆ ಇವತ್ತು ಇಡೀ ದೇಶನೇ ತಲೆ ತಗ್ಗಿಸುವಂತಹ ದುಸ್ಥಿತಿಗೆ ತಗೊಬಂದಿರೋದು ರಾಜ್ಯ ಸರ್ಕಾರ ಅಂತ ಹೇಳೋಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಒಂದು ಜನಪ್ರತಿನಿಧಿಗಳಾಗಿ ಆಯ್ಕೆಯಾದಂಥ ಶಾಸಕರು ಎಲ್ಲ ಕಾಂಗ್ರೆಸ್ ಪರವಾಗಿ ಮತ ನೀಡುವುದರ ಮುಖಾಂತರ ಒಂದು ದೇಶದ್ರೋಹಿಯನ್ನು ಆಯ್ಕೆ ಮಾಡಿದ್ದಾರೆ ನಿನ್ನೆ ರಾಜ್ಯಸಭಾ ಸದಸ್ಯರನ್ನಾಗಿ. ಆ ಒಂದು ರಾಜ್ಯಸಭಾ ಸದಸ್ಯರು ನಮ್ಮ ಮಾಧ್ಯಮ ಮಿತ್ರರು, ಸರ್ ನಿಮ್ಮ ಬೆಂಬಲಿಗರು ದೇಶದ್ರೋಹಿಯ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಇಡೀ ದೇಶಕ್ಕೆ ತಲೆ ತಗ್ಗಿಸುವಂತ ರೀತಿ ನಡ್ಕೊಳ್ತಾ ಇದ್ದಾರೆ ಅಂತ ಕೇಳಿದಾಗ ಮಾಧ್ಯಮ ಮಿತ್ರನ ಏ ನಡೆಯೋ ಆಚೆ ಅಂತ ಸಿಂಗುಲರ್ ಆಗಿ ಇಡೀ ಮಾಧ್ಯಮ ಮಿತ್ರರನ್ನೇ ಧೋರಣೆ ಮಾಡಿರ್ತಕ್ಕಂಥದ್ದು. ಇಡೀ ರಾಜ್ಯ ಸರ್ಕಾರ ತಲೆ ತಗ್ಗಿಸುವ ಮುಖಾಂತರ ಆ ವ್ಯಕ್ತಿಯನ್ನ ಕೂಡಲೇ ರಾಜೀನಾಮೆ ಕೊಡಿಸಿ, ಯಾರು ದೇಶ ವಿರೋಧಿ ರೀತಿ ಘಂಟಾಘೋಷವಾಗಿ ಕೂಗಿದ್ರು ಅವ್ರನ್ನ ಬಂಧಿಸುವಲ್ಲಿ ರಾಜ್ಯ ಸರ್ಕಾರ ಇವತ್ತು ವಿಫಲವಾಗ್ತಾ ಇದೆ ಅಂತ ಇಡೀ ದೇಶದ ಜನತೆ ಕಾಣ್ತಾ ಇದೆ, ಎತ್ತು ಕಾಣಿಸ್ತಾ ಇದೆ. ಕೂಡಲೇ ಅವ್ರನ್ನ ಬಂಧಿಸುವಂತ ಕೆಲಸ ಆಗಬೇಕು. ಇಲ್ಲಾಂದ್ರೆ ಮುಂದಿನ ತಿಂಗಳಲ್ಲಿ ಇಡೀ ರಾಜ್ಯದ ಜನತೆ ತಮ್ಮ ಮೇಲೆ ತಿರುಗಿ ಬೀಳೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಈ ದೇಶದಲ್ಲಿ ಈ ಮಣ್ಣಲ್ಲಿ ಹುಟ್ಟಿದಂತಹ ತಾವು ಈ ದೇಶದ ಋಣ ತಮ್ಮ ಮೇಲಿದೆ. ಒಂದು ದೇಶ ವಿರೋಧಿಯ ಇದಕ್ಕೆ ತಾವು ಬೆಂಬಲ ಕೊಡ್ತಾ ಇದ್ದೀರಾ ಅಂತ ಇಡೀ ದೇಶ ರಾಜ್ಯದ ಜನ ನೋಡ್ತಾ ಇದ್ದಾರೆ ಅಂತ ಹೇಳೋದು ಮುಖಾಂತರ ರಾಜ್ಯ ಸರ್ಕಾರಕ್ಕೆ ನಮ್ಮ ಆನೇಕಲ್ ಮಂಡಲದ ವತಿಯಿಂದ ಎಚ್ಚರಿಕೆಯನ್ನು ಸಹ ನೀಡ್ತಾ ಕೂಡಲೇ ಅವ್ರನ್ನ ಬಂಧಿಸದಲ್ಲಿ ವಿಫಲವಾದಲ್ಲಿ ನಾವು ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಸಹ ಹಮ್ಮಿಕೊಳ್ತೇವೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇವೆ.
ನಿನ್ನೆ ನಡೆದಂಥ ರಾಜ್ಯಸಭಾ ವಿಧಾನಸಭಾ ಕ್ಷೇತ್ರದಲ್ಲಿ ನಾಸಿರ್ ಹುಸೇನ್ ಅವರು ಆಯ್ಕೆಯಾಗಿದ್ದಾರೆ. ಅವರ ಬೆಂಬಲಿಗರಲ್ಲಿ ಕರ್ನಾಟಕ ರಾಜ್ಯ ದೇಗುಲದಾಗಂಥ ವಿಧಾನಸೌಧದಲ್ಲಿ ನಮ್ಮ ಭಾರತದ ವಿರುದ್ಧ ಪಾಕಿಸ್ತಾನವನ್ನು ಘೋಷಣೆ ಕೂಗಿದ್ದಾರೆ. ಅಂಥವ್ರನ್ನ ಪಾಕ್ ವಿರೋಧಿ ಇಂಡಿಯಾ ವಿರೋಧಿ, ಭಾರತ ದೇಶ ವಿರೋಧಿಗಳನ್ನ ಪಬ್ಲಿಕ್ ಫೀಲ್ಡಲ್ಲಿ ನೇತಾಕ್ಬಿಟ್ಟು ಆ ಮೆಸೇಜ್ನ ಪಾಕಿಸ್ತಾನ ಕಳಿಸ್ಬೇಕು ಅಂತ ಈ ಒಂದು ಒತ್ತಾಯ ಮಾಡ್ತಾ ಇದ್ದೀವಿ. ಅದೇ ರೀತಿ ಪಾಕಿಸ್ತಾನ ಬೆಂಬಲಿಗರಂಥ ನಾಸಿರ್ ಹುಸೇನ್ ತಕ್ಷಣ ರಾಜೀನಾಮೆ ಮಾಡಬೇಕು. ರಾಜೀನಾಮೆ ಮಾಡಿಬಿಟ್ಟು ಕಾಂಗ್ರೆಸ್ ನಮ್ಮ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ, ನಾವು ದೇಶದ ಪರ, ಜನದ ಪರ ಅಂತ. ಈಗ ಅವರು ಓಟಿನ ರಾಜಕೀಯಕ್ಕಾಗಿ ಮುಸ್ಲಿಂ ಓಲೈಕೆಗೋಸ್ಕರ ಅವರು ಬಿಟ್ಟಿದ್ದಾರೆ. ಇಷ್ಟವರೆಗೂ ಅವ್ರು ಅರೆಸ್ಟ್ ಆಗಲಿ ಮತ್ತೊಂದು ಏನು ಮಾಡಿಲ್ಲ. ಈ ರೀತಿ ಮತ್ತೆ ಅವ್ರೇನೋ ಡಿಲೇ ಮಾಡಾಗಿದ್ದರೆ ನಾವು ಉಗ್ರ ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿ ಮುಖಾಂತರ ಮಾಡ್ತೀವಿ ಅಂತ ಇಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಇವತ್ತು ನಮ್ಮ ದೇಶದ ಇತಿಹಾಸದಲ್ಲಿ ಕರಾಳ ದಿನ. 140 ಕೋಟಿ ಜನಕ್ಕೆ ಮಾಡಿರ್ತಕ್ಕಂಥ ಘೋರ ಅಪಮಾನ ಇದು. ಯಾಕಂದರೆ ರಾಜ್ಯಸಭಾ ಸದಸ್ಯತ್ವ ಅಂದರೆ ಹಿರಿಯರ ಮತ್ತು ಪ್ರಬುದ್ಧರ ವೇದಿಕೆ ಅಂತ ಕರೆಸ್ಕೊಳ್ಳುತ್ತೆ. ಇರ್ತಕ್ಕಂಥ ಒಬ್ಬ ಅವಿವೇಕಿ ಪಾಕಿಸ್ತಾನ ಆತನ ಬೆಂಬಲಿಗರು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ದಾರೆ. ಅವ್ರನ್ನ ಕೂಡಲೇ ದೇಶದ್ರೋಹದ ಕಾನೂನಿನಡಿಯಲ್ಲಿ ಅವ್ರನ್ನ ಬಂಧಿಸಬೇಕು. ಇವರು ರಾಜೀನಾಮೆ ಕೊಡಬೇಕು. ಇಲ್ಲಾಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ನೈತಿಕತೆ ಇದ್ದರೆ ಇವ್ರನ್ನ ಕೂಡಲೇ ವಜಾ ಮಾಡಬೇಕು. ವಜಾ ಮಾಡಿದಾಗ ಮಾತ್ರ ಇದಕ್ಕೊಂದು ನ್ಯಾಯ ಸಿಗ್ದಾಗುತ್ತೆ. ಹಾಗೆ ಅವ್ರು ಕೂಗಿರ್ತಕ್ಕಂಥ ದೇಶದ್ರೋಹಿಗಳನ್ನು ಅವ್ರಿಗೆ ತಕ್ಕ ದೇಶದ್ರೋಹದ ಕಾನೂನಿನಡಿಯಲ್ಲಿ ಬಂಧಿಸಿ ಅವ್ರಿಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕಂತ ಈ ಮೂಲಕ ನಿಮ್ಮನ್ನು ಆಗ್ರಹ ಪಡಿಸ್ತಾ ಇದ್ದೇವೆ.
ನಿನ್ನೆ ರಾಜ್ಯದಲ್ಲಿ ವಿಧಾನಸಭೆಯಲ್ಲಿ ನಡೆದಂತಹ ರಾಜ್ಯಸಭಾ ಚುನಾವಣಾ ಫಲಿತಾಂಶ ಬಂದಂತಹ ಸಂದರ್ಭದಲ್ಲಿ ಒಂದು ಕಡೆ ಬಿಜೆಪಿ ಅಭ್ಯರ್ಥಿಯಾದ ನಾರಾಯಣ್ ಬಾಂಡ್ರವರು ಜಯಗಳಿಸಿದಾಗ ಭಾರತ್ ಮಾತಾ ಕಿ ಜೈ ಅನ್ನುವಂತಹ ಘೋಷಣೆ ಕೂಗ್ತಾ ಈಚೆ ಬಂದರು. ಆದರೆ ಈ ಕಾಂಗ್ರೆಸ್ನ ನಾಜೀರ್ ಹುಸೇನ್ ಅನ್ನುವಂತಹ ವ್ಯಕ್ತಿ ಜಯಗಳಿಸಿದಾಗ ಆತನ ಬೆಂಬಲಿಗರೊಂದಿಗೆ ಪಾಕಿಸ್ತಾನ ಪರ ಜಿಂದಾಬಾದ್ ಅಂತ ಹೇಳಿ ದೇಶದ್ರೋಹಿ ಘೋಷಣೆಗಳನ್ನು ಕೂಗ್ತಾ, ಅದು ಒಂದು ಪವಿತ್ರವಾದ ದೇಗುಲ, ನ್ಯಾಯ ದೇಗುಲ ವಿಧಾನಸೌಧ, ಅಲ್ಲಿ ದೇಶದ್ರೋಹಿ ಘೋಷಣೆಗಳನ್ನು ಕೂಗ್ತಾ ಬರ್ತಾ ಇರುವಂಥ ಸಂದರ್ಭದಲ್ಲಿ ಅವರ ಬೆಂಬಲಿಗರನ್ನು ಓಲೈಸಿಕೊಳ್ಳುತ್ತಾ ಮಾಧ್ಯಮ ಮಿತ್ರರ ಮೇಲೆ ಕಿಡಿಕಾರಿರ್ತಕ್ಕಂಥ ಈ ದೇಶದ್ರೋಹಿ ನಾಜೀರ್ ಹುಸೇನ್ ಅವರನ್ನು, ಅವರ ಬೆಂಬಲಿಗರನ್ನು ಸರ್ಕಾರ ಈಗಾಗಲೇ ಬಂಧಿಸಿ ಅವರಿಗೆ ಒಂದು ಶಿಕ್ಷೆಯನ್ನು ಕೊಡಬೇಕಾಗಿತ್ತು. ಎಲ್ಲೋ ಒಂದು ಕಡೆ ಈ ಸರ್ಕಾರ ಆ ಒಂದು ಅವರ ಪರನೇ ನಿಂತು ದೇಶದ್ರೋಹಿ ಧೋರಣೆಯನ್ನು ತೋರಿರ್ತಕ್ಕಂಥದ್ದು ಖಂಡನೀಯ. ಈ ವಿಚಾರವನ್ನು ಇವತ್ತು ಎತ್ತಿ ನಾವು ಆನೇಕಲ್ ಮಂಡಲದ ವತಿಯಿಂದ ಪ್ರಬಲವಾಗಿ ವಿರೋಧವನ್ನು ವ್ಯಕ್ತಪಡಿಸಿದ್ದೇವೆ. ಈ ದೇಶದ್ರೋಹಿಗಳಿಗೆ ಯಾವುದೇ ರೀತಿಯ ಒಂದು ಇದನ್ನು ಜನ ಕೊಡಬಾರದು, ಅವರನ್ನು ವಿರೋಧ ಮಾಡಬೇಕು. ಇವತ್ತು ಕಾಂಗ್ರೆಸ್ ನಾಯಕರುಗಳು ಈ ರೀತಿಯ ದೇಶದ್ರೋಹಿ ಹೇಳಿಕೆಗಳನ್ನು ಅಲ್ಲಲ್ಲೇ ಕೊಡ್ತಾ ದೇಶದ್ರೋಹಿಗಳ ರೀತಿಯಲ್ಲಿ ಮೆರಿತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಮತ ತುಷ್ಟೀಕರಣಕ್ಕಾಗಿ ಅವರು ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಳ್ಳುತ್ತಾ ಓಲೈಸಿಕೊಳ್ಳುವತ್ತ ಹೊರಟಿದ್ದಾರೆ. ಇದನ್ನು ಮುಂದಿನ ದಿನಗಳಲ್ಲಿ ಜನ ಎಚ್ಚೆತ್ತುಕೊಂಡು ಅವರಿಗೆ ತಕ್ಕ ಪಾಠ ಕಲಿಸ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ.